ಪ್ರೇಯಸಿಯ ಮುಂದೆಯೇ ಸ್ನೇಹಿತನನ್ನು ನಗ್ನಗೊಳಿಸಿ ಹತ್ಯೆ ಮಾಡಿದ ಆರೋಪಿ ಅರೆಸ್ಟ್. ರಾಜ್ಯದಲ್ಲಿ ಬೆಚ್ಚಿ ಬೀಳಿಸೋ ಕೃತ್ಯ ಎನ್ನುವಂತೆ ಪ್ರೇಯಸಿಯ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದಂತಹ ಸ್ನೇಹಿತನನ್ನೇ ಆಕೆಯ ಮುಂದೆ ನಗ್ನಗೊಳಿಸಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬೆಳಗಾವಿಯ ಚಿಕ್ಕೋಡಿ ಪಟ್ಟಣದ ನಿವಾಸಿ ಪ್ರದೀಪ್ ನಾಯಕ್ ಎಂಬಾತನೇ ಹೀಗೆ ಕೃತ್ಯವೆಸಗಿ ಬಂಧಿಸಲ್ಪಟ್ಟ ಆರೋಪಿಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾದ ಮಹೇಶ್ವಾಡಿ ಗ್ರಾಮದ ತುಕಾರಾಂ ಶಿಂಗೆ ಪ್ರೇಯಸಿ ಜೊತೆಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದನು. ಆ ಕಾರಣಕ್ಕೆ ಪ್ರೇಯಸಿಯ ಮುಂದೆಯೇ ಅಕ್ಟೋಬರ್ 22ರಂದು ಕೊಲೆ ಮಾಡಿ ಪ್ರದೀಪ್ ನಾಯಕ್ ಪರಾರಿಯಾಗಿದ್ದನು. ಆರಂಭದಲ್ಲಿ ಮೃತ ಯುವಕ ಗುರುತು ಸಿಕ್ಕಿರಲಿಲ್ಲ. ಪೊಲೀಸರು ಟೆಕ್ನಿಕಲ್ ಎವಿಡೆನ್ಸ್ ಬಳಸಿ ಹುಡುಕಾಟ ನಡೆಸಿದ್ದರು. ಫಿಂಗರ್ ಪ್ರಿಂಟ್ ಪಡೆದು ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತ ವ್ಯಕ್ತಿಯ ಗುರುತನ್ನು ಟ್ಯಾಟೂ, ಫಿಂಗರ್ ಪ್ರಿಂಟ್ ಆಧಾರದ ಮೇಲೆ ಮಹೇಶ್ವಾಡಿ ಗ್ರಾಮದ ತುಕಾರಾಂ ಶಿಂಗೆ ಎಂಬುದಾಗಿ ಗುರುತಿಸಿದ್ದರು. ಆ ಬಳಿಕ ಸಿಸಿಟಿವಿ ವಿಡಿಯೋ ಪರಿಶೀಲಿಸಿದಾಗ ಪ್ರದೀಪ್, ತುಕಾರಾಂ ಹಾಗೂ ಮಹಾರಾಷ್ಟ್ರ ಮೂಲದ ಆರಿಫ್ ಮೂವರು ಸ್ನೇಹಿತರಾಗಿದ್ದು, ಬಾರ್ನಲ್ಲಿ ಪಾರ್ಟಿ ಮಾಡಿದಂತಹ ವಿಡಿಯೋ ಲಭ್ಯವಾಗಿತ್ತು. ಆ ದೃಶ್ಯಾವಳಿ ಆಧರಿಸಿ ವಿಚಾರಣೆ ನಡೆಸಿದಂತಹ ಪೊಲೀಸರು 2 ತಿಂಗಳ ಬಳಿಕ ಆರೋಪಿ ಪ್ರದೀಪ್ ನಾಯಕ್ ಅವರನ್ನು ಬಂಧಿಸಿದ್ದಾರೆ.
ಏನಾಗಿತ್ತು ನಿಮ್ಮ ಹುಡುಗಂದ?
ನಮ್ಮ ಹುಡುಗರಿ ಶನಿವಾರ ದಿನ ನನ್ನ ಮನ್ಯಾಗ ಬಂದಾನ್ರಿ. 1:30ಗೆ ಜಾಗ ಬಿಟ್ರಿ. ಮತ್ತು ಮುಂದೆ ಆಯಾ ಜನ್ಮನಿಗೆ ಬಂದಾನ್ರಿ.
ನಿಮ್ಮ ಊರು ಯಾವ್ರಿ?
ಮೈಸೂರಿಗೆ ನಮ್ಮದು.
ಮಹೇಶ್ವಾಡಿ.
ಹ್ಞೂ.
ತಾಲೂಕು ರೀ?
ತಾಲೂಕು ಜಿಲ್ಲಾ ಬೆಳಗಾವಿ, ಹತ್ತನೇ ತಾಲೂಕು.
ಹತ್ತನೇ ತಾಲೂಕು ರೀ.
ಹತ್ತನೇ ತಾಲೂಕು.
ಅಲ್ಲೇ ಇರ್ತದ್ರ ಹುಡುಗ್ರಿ?
ನಮ್ಮ ಅಲ್ಲೇ ಇರ್ತೈತ್ರಿ, ನಮಗ ಅಲ್ಲೇ ಇರ್ತೈತ್ರಿ.
ಹ್ಞೂ.
ಶನಿವಾರ ದಿನ ನನ್ನ ತಕ್ಕಿಂದ 1:30 ಜಾಗ ಬಿಟ್ರಿ. ಮುಂದೆ ಆಯಿ ಮನೆಗೆ ಬಂದ ಒಂದು ವಸ್ತಿ ಮಾಡ್ಯಾನ್ರಿ.
ಐವ್ರಿ ಅವ್ರಿಗೆ ರೀ?
ಬೊಮ್ಮನಾಡ್ರಿ.
ಅಯ್ಯೋ ಅಜ್ಜಿಯವ್ರ ಅಂದ್ರೆ ನಿಮ್ಮ ತವ್ರ ಮನೆ ಏನ್ರಿ?
ಹ್ಞೂ, ತವ್ರ ಮನೆ.
ಹ್ಞೂ.
ತವ್ರ ಮನ್ಯಾಗ ಬಂದ ಒಂದು ವಸ್ತಿ ಮಾಡ್ಯಾನ್ರಿ. ಐತಾರ ದಿನ 7:30 ತನಕ ಇಲ್ಲೇ ಅದಾನ್ರಿ.
ಹ್ಞೂ.
ಐತಾರ 7:30 ಮುಂದೆ ಜ್ಯೋತಿ ಮನೆ ಅಂಗಡಿ ಮುಂದೆ ಇರ್ತೈತ್ರಿ. ಜ್ಯೋತಿ ಮನೆ ಅಂಗಡಿ ಮುಂದಿಂದ ಎಕುಡ್ ಹಾದತ್ತ ನಮಗೆ ಎನ್ನ ಪತ್ತಿ ಹತ್ತು ಆತರಿ.
ಹ್ಞೂ.
ಮತ್ತು ಯಾರು ಬಂದ ಅವ್ನು ಓದಾರ ಹೊತ್ತು ತಿಳಿವಾತ್ರಿ. ಮತ್ತು ಸಾಹೇಬ್ರ ಏನು ಹೇಳ್ತಾರ್ರಿ?
ಇಲ್ರಿ, ಈಗ ಪತ್ತೆ ಆದಂದ ನೀವು ಏನು ಕಂಪ್ಲೇಂಟ್ ಕೊಟ್ರ ನೀವು? ನಿಮ್ಗೆ ಗೊತ್ತಾ, ಯಾವಾಗ ಗೊತ್ತಾಯ್ತ್ರಿ ನಿಮ್ಗೆ ಹುಡುಗಂದ?
ನಮ್ಮನ್ನ 10ನೇ ದಿವ್ಸಕ್ಕೆ ನಿಮ್ಮ ಮಗ ತಿರ್ಕೊಂಡಂತ ನಮ್ಮ ಮನೆಗೆ ಬಂದಾರ.
ಹ್ಞೂ.
ಹ್ಞೂ ರೀ, ಘಟಪ್ರಭಾದಾರ ಬರ ಅಂತ ನಮಗೆ ಗೊತ್ತರಿ.
ರವಿವಾರ ದಿನ ಕಾಣೆ ಆದ ಬೇಕ್ರಿ, 10 ದಿನಕ್ಕೆ ನಿಮ್ಗೆ ಗೊತ್ತಾಗಿತ್ರಿ?
ಹಾಂ, 15 ದಿನಕ್ಕೆ ಗೊತ್ತಾಯ್ತು.
ಅದಕ್ಕೆ ಮುಂಚೆ ಪೊಲೀಸ್ ಸ್ಟೇಷನ್ ಹೋಗಿರೇನ್ರಿ ಕಂಪ್ಲೇಂಟ್ ಕೊಡಕ್ಕದ?
ಇಲ್ರಿ ಇಲ್ರಿ, ನಾವೇನು ಹೋಗಿಲ್ಲ ರೀ.
ಹ್ಞೂ.
ಇಲ್ಲೇ ನಮ್ಮ ಅಯ್ಯ ಜನ ತಕ್ಕದಾನ ಅಂತ ನಮಗೆ ಹಿಂಗ ಆಯ್ತ್ರಿ ಅಂತ ಅವ್ನ ಕೈಯಾಗ ಫೋನ್ ಐತ್ರಿ.
ಹ್ಞೂ.
ಫೋನ್ ಹತ್ತಂತೆ ತುಚಾಪತ ಹೇಳಕೈತ್ರಿ.
ಹ್ಞೂ.
ಫೋನ್ ತುಚಾಪತ ಹೇಳಂತ್ರಿ. ಅದೇನು ಚಾರ್ಜರ್ ಒಂದ್ ಬಿಟ್ಟು ಬಂದಿದ್ರಿ ನನ್ನ ಮಗ ರೀ.
ಹಾಂ.
ಮತ್ತು ಚಾರ್ಜರ್ ಎಲ್ಲ ಕೈ ತುಚಾಪದ ಆಗೈತಿ ನಾವು ಹಿಂಗೆ ಗಪ್ಪ ಅದು.
ಹಾಂ ರೀ.
ಗಪ್ಪ ಆದವ್ರಿ. ಮುಂದೆ ಸಾಮಾರ್ ದಿನ ನಮ್ಮ ಅಣ್ಣಾಗ ಫೋನ್ ಹೊಡೆದೇನ್ರಿ ನಾ.
ಹ್ಞೂ.
ಹೊಡ್ಯಾಂತೆ ನಿನ್ನ ಮಗ ಬಂದಿದ್ದು ಆ ಹೋಗಿದಾನು ಅಂತ ಅವ್ರು ಹೇಳ್ರಿ.
ಹ್ಞೂ.
ಅವ್ರು ಹೇಳಂತೆ ನಾವು ಗಪ್ಪ ಆದವ್ರಿ. ಗಪ್ಪ ಆದ ಬಳಕ ರೀ ನನ್ನ ಮಗ ಸತ್ತ ಅಂತ ಹೇಳಿ ಸಾಹೇಬ್ರು ನನಗೆ ಬಂದು ತಿಳಿಸಿದಾಗ ಗೊತ್ತ್ರಿ ನನಗೆ.
ಹ್ಞೂ, ಪೊಲೀಸ್ ಸ್ಟೇಷನ್ದ ಫೋನ್ ಮಾಡ್ತಾರೆ ನಿಮ್ಗೆ?
ಹಾಂ, ಗಾಡಿ ಬರ್ತಾರೆ ಅಲ್ಲಿಂದ ಘಟಪ್ರಭದಿಂದ ರೀ.
ಹ್ಞೂ.
ನಿಮ್ಮ ಮಗ ತಿಳ್ಕೊಂಡ್ ನಾನು ಮಗನ್ನ ನಿಮ್ಮ ಮಗನ ಮಣ್ಣ ಮಾಡಿದೆವು ಅಂತ ಹೇಳಕತ್ತಾರ ನನಗ. ಮತ್
ಅಂದ್ರೆ ಮನ್ವಿ ಪೊಲೀಸರು ಮಾಡ್ಯಾರ?
ಹಾ, ಪೊಲೀಸರು ಮಾಡ್ಯಾರ, ನನಗೆ ಗೊತ್ತೇ ಏನೂ ಗೊತ್ತೇ ಇಲ್ರಿ.
ನಿಮ್ಗೆ ಗೊತ್ತಿಲ್ರಿ? ಏನು ಗೊತ್ತಿಲ್ರಿ?
ಪೊಲೀಸರು ಮಾಡಿದ ಜಾಗ ಆಟ ತೋರ್ಸ್ಯಾರ ನನಗ. ಒಟ್ಟು ಇಂತಲ್ಲಿ ನಾವು ಹಿಂಗ ಮಣ್ಣು ಮಾಡಿದೆವು ಮತ್ತೆ ಹಿಂಗ ಅಂತ ಹೇಳಿದಾರ ನನಗ್ರಿ. ಮಣ್ಣು ಮಾಡಿದ ಜಾಗದಾಗ ನನಗೆ ತಿಳಿಸಲ್ದ ನೀವು ಹೆಂಗ್ ಮಣ್ಣು ಮಾಡಿರ್ತ ಕೇಳ್ರಿ ನಾ. ಮತ್ತ ಇಲ್ಲ ಬಾಯಿ, ನಾವು ಮರ್ಡರ್ ಆಗಿತ್ತದ, ಮಣ್ಣು ಮಾಡಿದೆವು ಅಂತ ಹೇಳಕತ್ತಾರ ಅವ್ರು. ಹೇಳತ್ತಾವ್ರಿ. ಹಿಂದೆ ಇದಕ್ಕ ಒಬ್ಬ ಮಾಡಕ್ ನಾವು ಸಾಧ್ಯ ಇಲ್ಲ ಅಂತ ಹೇಳತ್ತೇವ್ರಿ.
ಈಗ ಮರ್ಡರ್ ಎತ್ರ ಸಲ ಆಗೈತಿ, ಏನ್ ನಿಮ್ಗೆ ಏನ್ ಗೊತ್ತ ಹೇಳ್ರೇನ್ರಿ ಕಾರಣ?
ಹಾ, ಅದನ್ನ ಮರ್ಡರ್ ಎತ್ರ ಸಂಬಂಧ ಆಗಿತ್ತ ಅಂತೀರ, ಅವ ಸಿಕ್ಕಾವ ಹೇಳ್ತಾಂತ್ರಿ. ಸಾತಾರದಕಿ ಹೆಣ್ಮಗಳಿದ್ದಳು.
ಈಗ ಮರ್ಡರ್ ಮಾಡಿದಾರ ಯಾರು ಒಬ್ಬರು ಸಿಕ್ಕಾರನ್ರಿ ಈಗ?
ಹಾ, ಒಬ್ರು ಸಿಕ್ಕಾರ.
ಅಂತ ಈಗ ಅವ್ರಿಗೇನ ಅವಂಗ ನಿಮ್ ಹುಡುಗ ಏನ ಫ್ರೆಂಡ್ಶಿಪ್ ಇದ್ರು, ದೋಸ್ತಿ ಇತ್ತು?
ಪ್ರಿನ್ಸಿಪಾಲ್ ಇದ್ದದ್ದು ನಮ್ಗೆ ಏನು ಗೊತ್ತಿಲ್ರಿ. ಅವ ದೋಸ್ತು ನಮ್ಗೆ ಏನು ಗೊತ್ತಿಲ್ರಿ. ಅವ ನಮ್ಗೆ ಏನು ಅವ ಇದ ಊರ ಅಂತ ನಮ್ಗೆ ಗೊತ್ತಿಲ್ರಿ. ಒಟ್ಟ ಇವ್ರ ಸಾಹೇಬ್ರು ಹೇಳೋದ ನಾವು ಕೇಳತ್ತೇವ್, ಸುಮ್ಮನೆ ಹೊಡ್ಯಾವ ಅಂತ ಹೇಳಿ. ಒಟ್ಟ ನಮ್ಗೆ ಇದ ಊರವ, ನಮಗ ಮಗಗ್ಗ ಅವಂಗ ದೋಸ್ತಿ ಇರ್ತದ, ನಮ್ಗೆ ಏನು ತಿಳಿದಿಲ್ರಿ ಅದ. ನಮ್ಗೆ ಗೊತ್ತೂ ಇಲ್ರಿ. ನಮ್ಮ ಮಗನ ತೀರ್ಕೊಂಡು ಹೋದ್ಮಕ ಅವ ಯಾರು ಹೇಳವ್ರ ನಮಗ? ಇವ್ರ ಸಾಹೇಬ್ರು ಹೇಳಿದ ಮತ್ತೆ ನಾವು ಕೇಳಿದೇವ್ರಿ.
ಹಾಂ ರೀ.
ಒಟ್ಟ ಅವ ಸುಮ್ಮನೆ ಹೊಡ್ಯಾವ ನಾನು ಅಂತ ಹೇಳ್ರಿ. ಹಿಂದೆ ಇದಕ್ಕ ಯಾರು ಮಾಡ್ಸ್ಯಾರ ಅನ್ನೋದು ನಮ್ಗೆ ತಿಳಿವಾತ್ರಿ ರೀ. ಮತ್ತ ಇವ್ ಒಬ್ಬ ಮಾಡ್ಯ ಅಂತ ಅವ್ರ ಸಾಹೇಬ್ರು ಹೇಳ್ತಾರ್ರಿ. ಆ ಹೆಣ್ಮಗಳೇನು ಸಾತಾರದಕ್ಕಿದ್ದಳ್ತರಿ. ಆಕಿಗೆ ಐದು ಮಕ್ಕಳಿದ್ದು, ಆಕಿ ಗಂಡನ ಬಿಟ್ಟು ಇವ್ನ ಜೋಡಿ ಶಮನೆ ಒಡೆಯನ್ ಜೋಡಿ ಬಂದಿಳು. ಮತ್ತ ನಿನ್ನ ಮಗ ಹೋಗಿ ಆಕಿನ ರೇಗ್ಸದ ಅಂತ ಹೇಳ್ತಾರ್ರಿ. ನನ್ನ ಮಗ
ಈಗ ಏನ್ರಿ ಈಗ ಸೆಮಿನಾರ್ ಹೆಣ್ಮಗಳಂದ್ರ ಏನ್ರಿ ಇದ? ಅವನ ನಿಮ್ಮನ್ನ ಹುಡುಗನ ಕೊಲೆ ಮಾಡಿದ ಹುಡುಗನ್ರಿ ಅದು ಅವಂದ?
ಹಾ, ಹೌದ್ರಿ. ಶಮನೆವಾಡಿ ಹುಡುಗನ್ ಜೋಡಿ ಆಕಿ ಬಂದಿಳ್ತಾರೆ. ಶಮನೆವಾಡಿ ಹುಡುಗನ ಜೋಡಿ ಬರಂತೆ ನನ್ನ ಮಗ ಆಕಿನ ರೇಗ್ಸದತ್ತ ಇವ್ರ ಸಾಹೇಬ್ರು ಹೇಳ್ತಾರ. ನಾವು ನೋಡಿಲ್ರಿ.
ನಿಮ್ ಹುಡುಗ ಎಲ್ಲಿ ಇರ್ತದ್ರಿ ಈಗ?
ನಮ್ಮ ಹುಡುಗ್ರಿ. ಈ ಇದರಲ್ಲೇ ಬೊಮ್ಮಾಳದಿಂದಾನು ಹೋಗ್ಯಾನ್ರಿ.
ಬೊಮ್ಮನಾಳ ಹೋಗಿದಾರೆ ಇಲ್ರಿ. ನಿಮ್ ಊರಾಕ ಅಜ್ಜಿ ಮನಿಗೆ ಯಾವಾಗ ಬಂದ್ರೆ? ರವಿವಾರ ದಿನ ಬಂದಂತೀರಿ?
ಶನಿವಾರ ದಿನ.
ಇರಾಕ್ ನಿಮ್ ಹುಡುಗ ಮೊದಲು ಎಲ್ಲಿ ಇರ್ತಿದ್ರಿ?
ನಮ್ ತಕರ್ರಿ.
ನಿಮ್ ತಕ ಇರ್ತಿದ್ರಿ?
ಮೈಸೂರಿಗೆ.
ಮಹೇಶ್ ವಾಡ್ಯಾಗ್ರಿ?
ಮೈಸೂರಿಗೆ.
ಅಂತ ಯಾವ್ದು ಬಾಯಿ ಅಲ್ಲವರು ಮಹೇಶ್ ವಾಡ್ಯಾರು ಅಥವಾ?
ಆಕಿ ಸಾತಾರದಾಕಿತ್ತ.
ಸಾತಾರದಕ್ಕೆ. ಆ ಹುಡುಗ ಮರ್ಡರ್ ಮಾಡಿದವ್ರಿ?
ಅವ್ನು ಶಮನೆ ಹೊಡ್ಯಾವ.
ಸೆಮಿನಾರ್ ವಾಡಿಗೆ ಅದೇನು ಹುಡುಗ ಬನ್ನಿ ಹೋಗ್ತಿದ್ರಿ?
ಏ, ಇಲ್ಲ ಇಲ್ರಿ. ನಮಗ್ ಶಮನೆ ವಾಡಿಗೆ ಅದಕ್ಕ ನಮ್ಗೆ ಏನು ಸಂಬಂಧ ಇಲ್ರಿ. ನಮ್ಗೆ ಒಂದು ಪರಿಚಯ ನಮಗಿಲ್ರಿ, ನಮ್ ಪರಿಚಯ ಅವಂಗಿಲ್ರಿ.
ಇಲ್ಲ, ನಿಮ್ ಹುಡುಗ ಅದ ಸೆಮಿನಾರ್ ವಾಡಿಗೆ ಅದೇನು ಹೋಗ್ತಿದ್ದನ್ರಿ ದೋಸ್ತ ಕಡೆ ಅದ ಹೇಳಿ?
ನಮ್ಗೆ ಏನು ಗೊತ್ತಾ ಇಲ್ರಿ. ಒಟ್ಟ ಒಂದ್ ಏನು ಗೊತ್ತಾ ಇಲ್ರಿ ನಮಗ.
ನಿಮ್ ಹುಡುಗ ಏನ್ ಕೆಲಸ ಮಾಡ್ತಿದ್ರಿ?
ಕೂಲಿ ಕೆಲಸ ಮಾಡ್ತೇವೆ.